ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಮಸ್ಕಾರ ಸ್ನೇಹಿತರೆ, ನಮ್ಮ ರಾಜಕಾರಣಿಗಳಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಅಥವಾ ಯಾವಾಗ ಸರಿ ಹೋಗ್ತಾರೆ ಅಂತ ಯೋಚನೆ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಒಬ್ಬ ರಾಜಕಾರಣಿ ಹೇಗಿರಬೇಕು ಏನು ಅನ್ನೋದ್ರ ಬಗ್ಗೆ ಯಾರಿಗೂ ಪರಿಕಲ್ಪನೆ ಇಲ್ಲ. ಪ್ರತಿಯೊಬ್ಬ ರಾಜಕಾರಣಿ ಮಂತ್ರಿ ಆಗುವಾಗ, ಮುಖ್ಯಮಂತ್ರಿ ಆಗುವಾಗ ಒಂದು ಪ್ರಜ್ಞಾವಿಧಿ ಸ್ವೀಕಾರ ಮಾಡ್ತಾರೆ. ಅದು ಏನಂದರೆ, ನಾನು ಯಾವುದೇ ಧರ್ಮದ ಪರವಾಗಲಿ, ವ್ಯಕ್ತಿಯ ಪರವಾಗಲಿ, ಯಾರ ಪರವಾಗಲಿ ನಾನು ಕೆಲಸ ಮಾಡೋದಿಲ್ಲ, ಈ ದೇಶದ ನಾಡಿನ ಸಾರ್ವಭೌಮತ್ವವನ್ನು ಎತ್ತಿಡಿತೀನಿ ಅಂತ. ಆದರೆ ಅದು ಆ ಕ್ಷಣಕ್ಕೆ ಮಾತ್ರ ಸೀಮಿತ. ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಆ ವ್ಯಕ್ತಿಗಳು ಯಾರೂ ಜೀವನದಲ್ಲಿ ಆ ವಾಕ್ಯಗಳನ್ನು ಪಾಲಿಸುವುದಿಲ್ಲ. ಅದಕ್ಕೆ ಉದಾಹರಣೆ ದಿನನಿತ್ಯ ಅವರು ನಡೆದುಕೊಳ್ಳುವ ರೀತಿ. ಒಬ್ಬ ವ್ಯಕ್ತಿ ಒಂದು ಜಾತಿ, ಒಂದು ಧರ್ಮವನ್ನು ಓಲೈಸುವುದರಲ್ಲಿಯೇ ಅವರ ಜೀವನವನ್ನು ಕಳೆದುಕೊಳ್ಳುತ್ತಾರೆ. ಅದಕ್ಕೆ ಇತ್ತೀಚೆಗೆ ನಡೆಯುತ್ತಿರುವ ಹಲವಾರು ಉದಾಹರಣೆಗಳನ್ನ ಹೇಳ್ಬೋದು. ಒಂದಿಷ್ಟು ತಿಂಗಳುಗಳಿಂದ ಧರ್ಮಸ್ಥಳದ ಹಿಂದೆ ಬಿದ್ದು ಏನೋ ಮಾಡಿದಂತ ಹೊರಟರು. ಕೊನೆಗೆ ಅಲ್ಲಿ ಏನೂ ಸಿಗಲಿಲ್ಲ. ಏನಾದರೂ ವಿಷಯ ಬೇಕಲ್ಲ, ಯಾರೋ ಒಬ್ಬರನ್ನ ದಸರಾ ಉದ್ಘಾಟನೆಗಂತ ತಂದರು. ಉದ್ದೇಶ ಏನಂದರೆ ಇಲ್ಲಿ ಇನ್ನೊಬ್ಬರಿಗೆ ಅವಮಾನ ಮಾಡಬೇಕು, ಜೊತೆಗೆ ಅವರು ಓಲೈಕೆಗೆ ಕಾರಣರಾಗಬೇಕು. ಸರಿ, ನೀವೇನೋ ಮಾಡಿದ್ದು ಇರ್ಬೋದು, ಆದರೆ ಹೇಗಿರ್ಬೇಕು ಅನ್ನೋದನ್ನ ಮೊದಲು ಕಲಿಬೇಕು. ಬಾಯಿಗೇನೋ ಬರುತ್ತಂತ ಮಾತಾಡೋದಲ್ಲ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಅಂದರೆ ಯಾರಿಗೆ ಸೇರಿದ್ದು? ದಾಖಲೆ ಏನಾದರೂ ಇದೆಯಾ ಇದು ಯಾರಿಗೆ ಸೇರಿದ್ದು ಅಂತ? ನೀವು ಯಾವ ಒಂದು ರಾಜ್ಯದಲ್ಲಿ ಬದುಕ್ತಾ ಇದ್ದೀರಾ, ಎಲ್ಲಿದ್ದೀರಾ, ನಿಮ್ಮ ಮೂಲ ಏನು ಅನ್ನೋದನ್ನೇ ಮರೆತು ಇನ್ಯಾರನ್ನೋ ಓಲೈಕೆ ಮಾಡಿ ಬದುಕ್ತಾ ಇದ್ರೆ ಅದು ಒಂದು ಜೀವನನ? ಅಧಿಕಾರ ಇವತ್ತಿರುತ್ತೆ, ನಾಳೆ ಹೊರಟೋಗತ್ತೆ. ಆದರೆ ನೀವು ಕೈಗೊಂಡಂಥ ತೀರ್ಮಾನಗಳು ಮುಂದಿನ ಜನಾಂಗವನ್ನು ಹೇಗೆ ಬಾಧಿಸುತ್ತೆ ಅನ್ನುವಂಥ ಜ್ಞಾನ ಏನಾದರೂ ನಿಮಗಿದೆಯಾ?
ಮಾತೆತ್ತರೆ ಅವರು ಕೋಮುವಾದಿಗಳು, ಇವರು ಕೋಮುವಾದಿಗಳು ಅಂತ ಹೇಳ್ತೀರ. ನಿಮ್ಮಂಥ ಕೋಮುವಾದಿಗಳು ಇನ್ಯಾರೂ ಇಲ್ಲ. ಯಾಕೆ ಬೆಂಕಿ ಹಚ್ಚೋರು ನೀವು. ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದಲ್ಲ, ಯಾರದು? ಅದಕ್ಕೊಂದು ಉತ್ತರ ಕೊಡಬೇಕಲ್ವಾ? ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋದಲ್ಲ. ಹೇಳಿಕೆಯನ್ನು ಯಾರು ಬೇಕಾದ್ರೂ ಕೊಡ್ಬೋದು. ನಿಮ್ಮ ಮಾತುಗಳು, ನಿಮ್ಮ ನಡೆಗಳ ಮೇಲೆ ನಿಮಗೆ ಹಿಡಿತ ಇರಲಿ. ನಿಮ್ಮ ಮಾತಿಗೆ ಪ್ರತಿರೋಧವಾಗಿ ಯದುವೀರ್ ಕೃಷ್ಣದತ್ ಚಾಮರಾಜ ಒಡೆಯರು ಏನು ಹೇಳಿದರೆ ಕೇಳಿಸ್ಕೊಳ್ಳಿ. ಚಾಮುಂಡಿ ಬೆಟ್ಟಕ್ಕೆ ಧಾರ್ಮಿಕ ಪರಂಪರೆ ಇದೆ, ಆದರೆ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಎಂದು ಡಿಕೆ ಶಿವಕುಮಾರ್ ನೀಡಿರುವ ಹೇಳಿಕೆ ನಿಜಕ್ಕೂ ಹಾಸ್ಯಾಸ್ಪದ. ಅದು ವಿನಾಯಕ ಗೌರಿ ಹಬ್ಬ ಆಚರಿಸುವ ಈ ಸಂದರ್ಭದಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ವಿಚಾರ. ಸಾವಿರಾರು ವರ್ಷಗಳ ಹಿಂದೆ ಮಾರ್ಕಂಡೇಯ ತಪಸ್ಸು ಮಾಡಿದ ಸ್ಥಳ ಅದು. ಚಾಮುಂಡಿ ಬೆಟ್ಟಕ್ಕೆ ಎಲ್ಲರಿಗೂ ಪ್ರವೇಶವಿದೆ. ಅದು ಧಾರ್ಮಿಕ ಸ್ಥಳವಾಗಿರುವ ಕಾರಣ ಎಲ್ಲರೂ ಹೋಗಬಹುದು. ಆಧುನಿಕ ಕಾಲಘಟ್ಟದಲ್ಲಿ ಜಾತ್ಯತೀತ ದೃಷ್ಟಿಕೋನದಿಂದ ನೋಡಬಹುದು. ಆದರೆ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯಿಂದ ಲಕ್ಷಾಂತರ ಜನರ ಭಾವನೆಗೆ ಧಕ್ಕೆ ಉಂಟಾಗಿದೆ ಎಂದರು. ಚಾಮುಂಡಿ ಬೆಟ್ಟಕ್ಕೆ ಪ್ರಾಧಿಕಾರ ಸೃಷ್ಟಿಸುವುದು, ಬೆಟ್ಟವನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದು ಕಾಂಗ್ರೆಸ್ ಪಕ್ಷದ ಹುನ್ನಾರ. ನಿಯಂತ್ರಣಕ್ಕೆ ಬರೀ ಹಿಂದೂ ದೇವಾಲಯಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಬೆಂಗಳೂರಿನ ಆಂಜನೇಯ ದೇವಸ್ಥಾನವನ್ನು ಹಾಗೇ ಮಾಡಿದರು. ಯಾವಾಗಲೂ ಹಿಂದೂಗಳಿಗೆ ವಿರುದ್ಧ ಹೇಳಿಕೆ ನೀಡುತ್ತಿದ್ದಾರೆ. ಕಾಂಗ್ರೆಸ್ ಹಿಂದೂ ಸ್ಥಳಗಳನ್ನು ಟಾರ್ಗೆಟ್ ಮಾಡುತ್ತಿದೆ. ಡಿಕೆ ಶಿವಕುಮಾರ್ ಅವರು RSS ಗೀತೆ ಹಾಡಿ ಅವರ ಬೆಂಬಲಿಗರ ವಿರೋಧಕ್ಕೆ ಗುರಿಯಾದರು. ಅದನ್ನು ಮರೆಮಾಚಲು ಪಕ್ಷಕ್ಕಾಗಿ, ಕಾರ್ಯಕರ್ತರಿಗಾಗಿ ಹಿಂದೂಗಳ ವಿರುದ್ಧ ಇಂಥ ಹೇಳಿಕೆ ನೀಡಿರಬಹುದು. ನಿಮ್ಮ ಹೇಳಿಕೆಯಿಂದ ಏನೂ ಆಗಲ್ಲ. ನಾವು ಧರ್ಮ ಉಳಿಸುವ ನಿಟ್ಟಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಹೋರಾಡುತ್ತೇವೆ. ನಾವು ಎಲ್ಲ ಧರ್ಮಗಳನ್ನು ಒಪ್ಪಿಕೊಳ್ಳುತ್ತೇವೆ. ಹಾಗಂತ ಒಂದು ಧರ್ಮದ ಓಲೈಕೆಗೆ ಮುಂದಾಗಬಾರದು.
ರಾಜ್ಯದಲ್ಲಿ ಹಲವು ಸಮಸ್ಯೆಗಳಿವೆ, ಅವುಗಳನ್ನು ಮುಚ್ಚಿ ಹಾಕಲು ಇಂಥ ಹೇಳಿಕೆ ಬೇಡ, ಭವಿಷ್ಯದಲ್ಲಿ ನಿಮಗೆ ಒಳಿತಾಗಲ್ಲ ಅಂತ ಎಚ್ಚರಿಕೆಯನ್ನು ನೀಡಿದರು ಯದುವೀರ್ ಕೃಷ್ಣದತ್ತ ಚಾಮರಾಜ್ ಒಡೆಯರ್ ಅವರು.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.